ಹಾಯ್ ಹಲೋ, ಪರಿಸರ ದಿನಾಚರಣೆಯ ಪ್ರಯುಕ್ತ ಪರಿಸರದ ಘೋಷವಾಕ್ಯಗಳ ಮೇಲೆ ಊರಿನ ಪರಿಸರದ ಬಗ್ಗೆ ಅಪಾರ ಪ್ರೀತಿ ಹೊಂದಿರುವಂತಹ ವ್ಯಕ್ತಿಗಳನ್ನು ಇಟ್ಟುಕೊಂಡು ಒಂದು ಪರಿಸರದ ಗೀತೆಯನ್ನು ಹಾಡಲಾಗುತ್ತದೆ. ಕೇಳೋಣ ಬನ್ನಿ. ಸಾಮಣ್ಣ ಸಣ್ಮುಖಣ್ಣ ಬಾರಣ್ಣ ಕಾಡನ್ನು ಬೆಳೆಸೋಣ, ಬಾರಣ್ಣ ಕಾಡನ್ನು ಬೆಳೆಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ. ಸಾಮಣ್ಣ ಸಣ್ಮುಖಣ್ಣ ಬಾರಣ್ಣ ಕಾಡನ್ನು ಬೆಳೆಸೋಣ, ಬಾರಣ್ಣ ಕಾಡನ್ನು ಬೆಳೆಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ ನಾವು ಕಾ ನಾಡನ್ನು ಉಳಿಸೋಣ. ಮನೆಗೊಂದು ಮರ ನೆಟ್ಟು ಊರಿಗೊಂದು ವನವನ್ನು ಮಾಡೋಣ, ಮನೆಗೊಂದು ಮರ ನೆಟ್ಟು ಊರಿಗೊಂದು ವನವನ್ನು ಮಾಡೋಣ, ಊರಿನ ವನದಲ್ಲಿ ನಾವು ತರತರ ಹೂಗಳ ನೋಡೋಣ, ಊರಿನ ವನದಲ್ಲಿ ನಾವು ತರತರ ಹೂಗಳ ನೋಡೋಣ. ಸಾಮಣ್ಣ ಸಣ್ಮುಖಣ್ಣ ಬಾರಣ್ಣ ಕಾಡನ್ನು ಬೆಳೆಸೋಣ, ಬಾರಣ್ಣ ಕಾಡನ್ನು ಬೆಳೆಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ. ಶಾಲೆಯ ಕೈತೋಟ ಮಕ್ಕಳ ಮನದಲ್ಲಿ ಹಿತ ನುಡಿಯು, ಶಾಲೆಯ ಕೈತೋಟ ಮಕ್ಕಳ ಮನದಲ್ಲಿ ಹಿತ ನುಡಿಯು, ಮಕ್ಕಳ ಈ ಪ್ರೀತಿ ನಾಡಿಗೆ ಉನ್ನತಿ ನಿಜವಣ್ಣ, ಮಕ್ಕಳ ಈ ಪ್ರೀತಿ ನಾಡಿಗೆ ಉನ್ನತಿ ನಿಜವಣ್ಣ. ಸಾಮಣ್ಣ ಸಣ್ಮುಖಣ್ಣ ಬಾರಣ್ಣ ಕಾಡನ್ನು ಬೆಳೆಸೋಣ, ಬಾರಣ್ಣ ಕಾಡನ್ನು ಬೆಳೆಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ. ಮಳೆಯಿದ್ದರೆ ನಮಗೆ ಬೆಳೆಯೂ ಆಗುವುದು ಅಣ್ಣ, ಮಳೆಯಿದ್ದರೆ ನಮಗೆ ಬೆಳೆಯೂ ಆಗುವುದು ಅಣ್ಣ, ಬೆಳೆಬೇಕೆಂದರೆ ನಮಗೆ ಮಳೆಯೂ ಬೇಕಣ್ಣ, ಬೆಳೆಬೇಕೆಂದರೆ ನಮಗೆ ಮಳೆಯೂ ಬೇಕಣ್ಣ. ಸಾಮಣ್ಣ ಸಣ್ಮುಖಣ್ಣ ಬಾರಣ್ಣ ಕಾಡನ್ನು ಬೆಳೆಸೋಣ, ಬಾರಣ್ಣ ಕಾಡನ್ನು ಬೆಳೆಸೋಣ, ಕಾಡನ್ನು ಬೆಳೆಸೋಣ ನಾವು ನಾಡನ್ನು ಉಳಿಸೋಣ, ಕಾಡನ್ನು ಬೆಳೆಸೋಣ, ನಾವು ನಾಡನ್ನು ಉಳಿಸೋಣ. ಧನ್ಯವಾದಗಳು.